ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಜಮಾ ಆಗ್ತಾ ಇದ್ದು, ಕಳೆದ ಎರಡು ತಿಂಗಳಾಗಿರಲಿ ಅಥವಾ ಮಧ್ಯ ಮಧ್ಯದಲ್ಲಿ ನಿಮ್ಮ ಖಾತೆಗಳಿಗೆ ದುಡ್ಡು ಬಂದಿಲ್ಲ ಅಂದರೆ ಅದಕ್ಕೆ ಕಾರಣ ಕೂಡ ಇದೆ. ಯಾಕಂದರೆ ಸುಮಾರು ಇಪ್ಪತ್ತ್ಮೂರು ಲಕ್ಷಕ್ಕಿಂತ ಹೆಚ್ಚಿನ ಈ ಪಿಂಚಣಿದಾರರನ್ನ, ಅದರಲ್ಲಿ ವಿಧವಾ ಮಹಿಳೆಯರು ಬಂದರು, ಹಿರಿಯ ನಾಗರಿಕರು ಬಂದರು, ಅಂಗವಿಕಲರು ಕೂಡ ಬಂದರು. ಸೊ ಇಷ್ಟು ಒಂದು ಜನರಲ್ಲಿ ಇಪ್ಪತ್ತ್ಮೂರು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು ಈ ಪಿಂಚಣಿ ಯೋಜನೆಯಿಂದ ಹೊರಗಿಡಲಾಗಿತ್ತು. ಇನ್ನು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣವನ್ನು ಜಮಾ ಮಾಡಲಾಗಿದೆ. ಸೊ ಯಾರ್ಯಾರಿಗೆ ಬಾಕಿ ಉಳಿದಿತ್ತು ಸೆಪ್ಟೆಂಬರ್ ತಿಂಗಳದು, ಅದರಲ್ಲಿ ಮತ್ತು ಅಕ್ಟೋಬರ್ ತಿಂಗಳದ ಹಣ ಸೇರಿಸಿ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಸ್ಟಾರ್ಟ್ ಆಗಿದೆ. ಈಗಾಗಲೇ ಒಂಬತ್ನೂರು ಇದ್ದಂಥದ್ದು ಹದಿನಾಲ್ಕು ನೂರು, ಒಂದು ಸಾವಿರದ ನಾಲ್ಕುನೂರವರೆಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ, ಹೆಚ್ಚಳ ಆಗಿದೆ ಅಂತಲೇ ಹೇಳ್ಬೋದು. ಪಿಂಚಣಿಯಲ್ಲಿ ಕೂಡ ಹೆಚ್ಚಳ ಆಗಿದೆ. ಯಾರ್ಯಾರಿಗೆ ಹೆಚ್ಚಳ ಆಗಿದೆ, ಎಷ್ಟು ದುಡ್ಡು ಬರ್ತಾ ಇದೆ, ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಸಂಘಗಳು ಕೂಡ ಪ್ರಾರಂಭವಾಗ್ತಾ ಇದ್ದು ಅದ್ರ ಬಗ್ಗೆನೂ ಕೂಡ ಇದೇ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ಈಗ ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಒಂದು ಪಿಂಚಣಿ ಯೋಜನೆಯಲ್ಲಿ ಕಳೆದ ಒಂದು ತಿಂಗಳ ಹಿಂದೆನೇ ಇಪ್ಪತ್ತ್ಮೂರು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು ತೆಗೆದಾಕಿದ್ರು. ಅದಕ್ಕೆ ಕಾರಣಗಳೇನು? ಕಾರಣ ಮುಖ್ಯವಾದ ಕಾರಣ ಇದೆ. ಅದಕ್ಕೆ ಕಾರಣ ಏನು ಅಂತ ಅಂದರೆ, ಬಹಳಷ್ಟು ಫಲಾನುಭವಿಗಳು ಮನೆಯಲ್ಲಿ ಹಿರಿಯರು, ಅದರಲ್ಲಿ ಮುಖ್ಯವಾಗಿ ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲೇ ಇನ್ನು ಕುಟುಂಬದವರು ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ. ಹೌದು, ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಈ ಪಿಂಚಣಿ ಯೋಜನೆಯ ದುಡ್ಡನ್ನು ಹಾಕ್ತಾ ಇಲ್ಲ. ಯಾಕಂದರೆ ತೀರಿ ಹೋಗಿದ್ರು ಸಹಿತ ಮನೆಯಲ್ಲಿ ಕುಟುಂಬಸ್ಥರು ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ. ಇದು ಕಾನೂನು ಬಾಹಿರು, ಸರ್ಕಾರಕ್ಕೆ ವಿರುದ್ಧವಾದಂಥದ್ದು. ಹಾಗಾಗಿ ಅವರೆಲ್ಲರನ್ನೂ ಕೂಡ ಹೊರಗಾಕ್ತಾ ಇದ್ದಾರೆ. ಸೊ ನಿಮ್ಮಲ್ಲಿ ಕೂಡ ಆ ರೀತಿ ಇದ್ದರೆ ನೀವು ಮರಣ ಉತ್ತರ ತೆಗೆಸಿ ಅದನ್ನು ಬಂದ್ ಮಾಡಿಸಿ, ಇಲ್ಲಾಂದರೆ ನಿಮ್ಮ ಮೇಲೆ ಆಕ್ಷನ್ ಕೂಡ ತೆಗೆದುಕೊಳ್ಳಲಾಗುವುದು. ಸೊ ಈಗಾಗಲೇ ಬಹಳಷ್ಟು ಕಡೆ ಅನೇಕ ಕಡೆ ಈ ರೀತಿ ನಡೆದಿರುವಂತಹ ಕಾರಣಕ್ಕಾಗಿ ಆಲ್ಮೋಸ್ಟ್ ಎಲಿಜಿಬಲ್ ಇದ್ರೂ ಸಹಿತ, ಅಂದರೆ ಬದುಕಿದ್ರು ಸಹಿತ ಅವರನ್ನು ಕೂಡ ತೆಗೆದಾಕುವಂತಹ ಕೆಲಸ ಆಗಿದೆ. ಹಾಗಾಗಿ ನೀವೇನು ಮಾಡಬೇಕು, ಸರ್ಕಾರ ಒಂದು ಕೆಲಸ ಮಾಡಿಲ್ಲ ಅಂದರೆ ಸರ್ಕಾರಕ್ಕೆ ಅಷ್ಟೊಂದು ಇನ್ಫಾರ್ಮೇಷನ್ ಸಿಗ್ತಾ ಇಲ್ಲ. ಹಾಗಾಗಿ ಒಂದು ಕೆಲಸ ಮಾಡಲಿಕ್ಕೆ ಹೇಳಿದೆ, ನೀವು ಬದುಕಿದ್ದೇ ಆದರೆ, ನೀವು ಎಲಿಜಿಬಿಲಿಟಿಯನ್ನು ಹೊಂದಿದ್ದೇ ಆದರೆ, ನಿಮಗೆ ಪಿಂಚಣಿ ಬೇಕಾಗಿದ್ದೇ ಆದರೆ ನೀವೇನು ಮಾಡಬೇಕು, ನಿಮ್ಮ ಯಾವ ಬ್ಯಾಂಕ್ನಲ್ಲಿ ದುಡ್ಡನ್ನು ಪಡ್ಕೊಳ್ತಾ ಇದ್ರಿ, ಉದಾಹರಣೆಗೆ ಎಸ್ ಬಿ ಐ ಆಗಿರಲಿ, ಬರೋಡಾ ಆಗಿರಲಿ, ಅದೇ ರೀತಿಯಾಗಿ I D F C ಆಗಿರಲಿ, ಎಚ್ ಡಿ ಎಫ್ ಸಿ ಆಗಿರಲಿ, ಈ ರೀತಿ ಯಾವುದೇ ಬ್ಯಾಂಕ್ ಇದ್ರೂ ಸಹಿತ ನೀವು ಆ ಬ್ಯಾಂಕ್ನಲ್ಲಿ ದುಡ್ಡನ್ನು ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ರೆ ಆ ಬ್ಯಾಂಕ್ಗೆ ಹೋಗಿ ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ ನಾವು, ಆ ಸರ್ಟಿಫಿಕೇಟನ್ನು ಏನು ಮಾಡಬೇಕು, ನೀವು ಜೀವಿತ ಪ್ರಮಾಣ ಪತ್ರವನ್ನು ಆ ಬ್ಯಾಂಕ್ನಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ಸರ್, ನಮಗೆ ದುಡ್ಡು ಜಮಾ ಆಗ್ತಾ ಇಲ್ಲ, ಲೈಫ್ ಸರ್ಟಿಫಿಕೇಟ್ ಕೂಡ ತಂದಿದ್ದೀವಿ, ಇದನ್ನು ತೆಗೆದುಕೊಳ್ಳಿ, ನಮಗೆ ದುಡ್ಡನ್ನು ಜಮಾ ಆಗುವ ಮಾಡಿ ಅಂತ ಹೇಳಿದ್ರೆ ಅವರು ಜಮಾ ಮಾಡ್ತಕ್ಕಂತಹ ಪ್ರೊಸೆಸರ್ ಮಾಡ್ತಾರೆ. ಒಂದು ವೇಳೆ ನಿಮಗೆ ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ ಅಂತ ಅನ್ನೋದಾದರೆ, ನೀವು ವಯಸ್ಸಾಗಿದ್ರೆ ಅಥವಾ ನಡೆದಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ನೀವೇನು ಮಾಡಬೇಕು, ನಿಮ್ಮ ಕುಟುಂಬಸ್ಥರನ್ನು ಕಳುಹಿಸಿ ನಿಮ್ಮ ಲೈ ಒಂದು ಸರ್ಟಿಫಿಕೇಟನ್ನು ತೋರಿಸಿ ವಿಡಿಯೋ ಕಾಲ್ನ ಮುಖಾಂತರ ನೀವು ಬದುಕಿದ್ದೀರಾ ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಕನ್ಫರ್ಮ್ ಮಾಡಿದ್ರೆ ಸಾಕು, ನಿಮ್ಮ ಖಾತೆಗಳಿಗೆ ದುಡ್ಡು ಮತ್ತೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಇದಿಷ್ಟು ಮಾಡಿದ್ರೆ ಸಾಕು, ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗುತ್ತೆ. ಇದರ ಜೊತೆಗೆ ಇಂಥವರನ್ನು ಅಷ್ಟೇ ಅಲ್ಲದೆ ಉಳಿದಂತಹ ಅಂದರೆ ಈಗ ಬಹಳಷ್ಟು ಅನೇಕ ಶ್ರೀಮಂತರಾಗಿರಲಿ ಅಥವಾ ಶ್ರೀಮಂತರಿದ್ದರೂ ಸಹಿತ ಹೀಗೆ ಪಿಂಚಣಿಯನ್ನು ಪಡ್ಕೊಳ್ಳೋದಾಗಿರಲಿ, ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಪಿಂಚಣಿ ಯೋಜನೆಯನ್ನು ಮಾಡಿಸ್ಕೊಂಡಿರೋದಾಗಿರಲಿ, ಅಂಥವರೆಲ್ಲರನ್ನೂ ಕೂಡ ತೆಗೆದಾಕುವಂತಹ ಕೆಲಸ ಮಾಡಿದೆ. ಒಂದು ಒಳ್ಳೆಯ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ ಅಂತ ಹೇಳ್ಬೋದು. ಇನ್ನು ಸ್ನೇಹಿತರೆ, ಇದ್ರ ಬಗ್ಗೆ ಕ್ಲಿಯರಿಟಿ ಸಿಕ್ಕರೆ ಇನ್ನು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ ಜಮಾ ಆಗ್ತಾ ಇದ್ದು, ಅಕ್ಟೋಬರ್ದಂತೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ನೋಡಿ. ಬಂದಿದ್ದೆ ಆದರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಈಗಾಗಲೇ ಸಾಕಷ್ಟು ಜನ ನಿನ್ನೆ ಕೂಡ ವಿಡಿಯೋ ಮಾಡಿದ್ದೆ ಇದರ ಬಗ್ಗೆ, ಅವರು ಕೂಡ ಸಾಕಷ್ಟು ಕಮೆಂಟ್ಗಳನ್ನು ಮಾಡಿದ್ದಾರೆ. ಈಗ ಪಿಂಚಣಿಯಲ್ಲಿ ಕೂಡ ಹೆಚ್ಚಳ ಆಗಿದೆ, ಹಿರಿಯ ನಾಗರಿಕರಿಗೂ ಕೂಡ ಹೆಚ್ಚಳ ಆಗಿದೆ, ವಿಧವಾ ಮಹಿಳೆಯರಿಗೂ ಕೂಡ ಹೆಚ್ಚಳ ಆಗಿದೆ. ಒಂದು ಸ್ವಲ್ಪನಾದರೂ ಹೆಚ್ಚಳ ಆಗಿದ್ದೆ ಆದರೆ ಅಂದರೆ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಹೆಚ್ಚಳ ಆಗಿರುವಂಥದ್ದು. ಒಂಬತ್ನೂರು ಇದ್ದರೆ ಅದು ಒಂದು ಸಾವಿರದ ನಾಲ್ಕುನೂರವರೆಗೂ ಕೂಡ ಜಮಾ ಆಗ್ತಾ ಇದೆ. ಹಾಗಾಗಿ ಅಷ್ಟು ಜಮಾ ಆಗಿದೆ ಆದರೆ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಕೂಡ ಕ್ಲಿಯರಿಟಿ ಸಿಗುತ್ತೆ. ಪ್ರತಿಯೊಬ್ಬರು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇನ್ನು ಗೃಹಲಕ್ಷ್ಮಿ ಸಂಘಗಳ ಬಗ್ಗೆ ನಾವು ಮಾತುಕತೆ ಮಾಡೋದಾದರೆ ಸ್ನೇಹಿತರೆ, ಈ ಗೃಹ ಗೃಹಲಕ್ಷ್ಮಿ ಸಂಘಗಳು ಈಗ ಪ್ರಾರಂಭಿಸಲಾಗಿದ್ದು, ಪ್ರಾರಂಭದಲ್ಲಿ ನಿಮಗೆ ಐವತ್ತು ಸಾವಿರವರೆಗೂ ಕೂಡ ಒಂದು ಸಾಲ ಸಂಘಗಳನ್ನು ಕೊಡಲಾಗುವುದು. ಅದೇ ರೀತಿಯಾಗಿ ಒಂದು ಲಕ್ಷದವರೆಗೂ ಕೂಡ ಸಾಲವನ್ನು ಕೊಡುವಂಥದ್ದು. ನೀವು ಏನು ಸರ್ಕಾರಕ್ಕೆ ಮರುಪಾವತಿ ಮಾಡಲೇಬೇಕು. ಗೃಹಲಕ್ಷ್ಮಿ ದುಡ್ಡು ಹೇಗೆ ಪಡ್ಕೊಳ್ತಾ ಇದ್ರೆ ಆ ಕಡೆ ಪಡ್ಕೊಳ್ಳೋದಲ್ಲ, ಇದನ್ನು ವಾಪಸ್ ಪಡ್ಕೊಳ್ಬಹುದು, ವಾಪಸ್ ಕೊಡಬೇಕಾಗತ್ತೆ. ಆದರೆ ಇದಕ್ಕೆ ಕಡಿಮೆ ಬಡ್ಡಿ ಇರುತ್ತೆ. ಬೇರೆ ಸಂಘಗಳಾಗಿರಲಿ ಅಥವಾ ಫೈನಾನ್ಸ್ಗಳಾಗಿರಲಿ, ಬ್ಯಾಂಕ್ಗಳಿಂದ ಲೋನನ್ನು ಪಡ್ಕೊಂಡಿದ್ರೆ ಅಷ್ಟೊಂದು ಬಡ್ಡಿ ಈ ಒಂದು ಸಂಘಗಳಲ್ಲಿ ಇರೋದಿಲ್ಲ, ಕಡಿಮೆ ಬಡ್ಡಿಯಲ್ಲಿರುತ್ತೆ ಸರ್ಕಾರಿ ಸಂಘ ಆಗಿರುವಂತಹ ಕಾರಣಕ್ಕಾಗಿ ಇದನ್ನು ಇನ್ನೂ ಕೂಡ ಪ್ರಾರಂಭ ಮಾಡಿಲ್ಲ. ಅತಿ ಶೀಘ್ರದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದು ಮೊದಲು ಪ್ರಾರಂಭದಲ್ಲಿ ಒಂದು ಐದು ಜಿಲ್ಲೆಗಳಿಗೆ ಪ್ರಾರಂಭವಾಗುತ್ತೆ. ಎಲ್ಲ ಜಿಲ್ಲೆಗಳಲ್ಲೆಲ್ಲ ಅಲ್ಲಿ ಪ್ರಾರಂಭ ಮಾಡಿ ನೋಡ್ತಾರೆ, ಅಲ್ಲಿ ಸಕ್ಸಸ್ ಕಾಣಿದ್ದೆ ಆದರೆ ಮತ್ತೆ ಐದು ಜಿಲ್ಲೆಗಳು ಸಕ್ಸಸ್ ಕಾಣುತ್ತೆ. ಆದರೆ ಒಮ್ಮೆಲೆ ಎಲ್ಲರ ಕಡೆನೂ ಕೂಡ ಪ್ರಾರಂಭಿಸೋದಿಲ್ಲ, ಹಂತ ಹಂತವಾಗಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಕೂಡ ಪ್ರಾರಂಭಿಸಲಿಕ್ಕೆ ಟ್ರೈ ಮಾಡ್ತಾರೆ. ಎಲ್ಲ ಕೂಡ ಕೂಡ ಒಂದು ಜಿಲ್ಲೆ ಅಲ್ಲದೆ, ರಾಜ ತಾಲೂಕು ಅಲ್ಲದೆ, ಗ್ರಾಮ ಅಲ್ಲದೆ, ಮೂಲೆ ಮೂಲೆಗಳಿಗೂ ಓಣಿಗಳಲ್ಲಿ ಕೂಡ ಈ ಸಂಘಗಳು ಪ್ರಾರಂಭವಾಗಿ ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ. ಅದರಿಂದ ನಿಮ್ಮ ಮಕ್ಕಳ ಶಾಲಾ ಫೀಸ್ಗಳಾಗಿರಲಿ ಅಥವಾ ನಿಮಗೆ ಪರ್ಸನಲ್ ಯೂಸ್ಗೋಸ್ಕರ ಆಗಿರಲಿ ಅಥವಾ ಮನೆ ಕಟ್ಟೋದಕ್ಕೋಸ್ಕರ ಆಗಿರಲಿ, ಏನಾದರೂ ನಿಮಗೆ ಖರೀದಿ ಮಾಡೋದಾಗಿರಲಿ, ನಿಮಗೆ ಅದು ಯೂಸ್ ಆಗುತ್ತೆ, ಬೆನಿಫಿಟ್ ಸಿಗುತ್ತೆ. ಕಡಿಮೆ ಬಡ್ಡಿ ನೀವು ತುಂಬಿ ಅದನ್ನು ಮರುಪಾವತಿ ಮಾಡಿ ಇನ್ನೂ ಹೆಚ್ಚಿನ ಸಾಲವನ್ನು ಮತ್ತೆ ಪಡ್ಕೊಳ್ಬಹುದಾಗಿರುತ್ತೆ. ಸೊ ಇದು ಅತಿ ಶೀಘ್ರದಲ್ಲಿ ಪ್ರಾರಂಭವಾಗುತ್ತೆ. ಅದು ಪ್ರಾರಂಭವಾಗಿದ್ದೆ ಆದರೆ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಅದನ್ನು ಹೇಗೆ ಪಡ್ಕೊಳ್ಳೋದು ಎಲ್ಲ ಡೀಟೇಲ್ಸನ್ನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಬಿಡಿ. ಈ ಒಂದು ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಟೈಮ್ ಆಯಿತು ಒಂದು ವೀಕ್ಷಕನ ಅಲಿಸ್ತೇನೆ. ಕಬಾಯ್ ಬಿಡಿ ಫ್ರೆಂಡ್ಸ್.